ಭಾರತದ ಇತಿಹಾಸ ಅಂತಂದರೆ ನಾವು ಮೊಘಲರ ಬಗ್ಗೆ, ಸುಲ್ತಾನರ ಬಗ್ಗೆ, ಮರಾಠರ ಬಗ್ಗೆ, ಬ್ರಿಟಿಷರ ಬಗ್ಗೆ ಓದ್ತೀವಿ. ನಮ್ಮದು ಒಂಥರ ದೆಹಲಿ ಕೇಂದ್ರಿತ ಇತಿಹಾಸದ ಬೋಧನೆ ಕ್ರಮ. ಆದರೆ ನಮ್ಮದೇ Kannada ನಾಡಿನ ವೀರಪುತ್ರರ ಬಗ್ಗೆ ನಮಗೆ ಯಾರೂ ಹೇಳೋದಕ್ಕೆ ಹೋಗೋದಿಲ್ಲ. ಕನ್ನಡಿಗರ ವೀರಾವೇಶದ ಹೋರಾಟಗಳ ಬಗ್ಗೆ ಇವತ್ತಿಗೂ ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ. ಅವತ್ತು ಅರಬ್ಬರ ದಾಳಿಯನ್ನು ಹಿಮ್ಮೆಟ್ಟಿಸಿ ಈ ದೇಶದ ಗಡಿಯನ್ನು ಕಾಪಾಡಿದ ಕರ್ನಾಟಕದ ಅರಸರ ಶೌರ್ಯದ ಕಥೆಯನ್ನು ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ನಮ್ಮ ಬಾದಾಮಿ ಚಾಲುಕ್ಯರು ಅರಬ್ಬರನ್ನು, ಅದರಲ್ಲೂ ಅವತ್ತಿನ ಬಲಿಷ್ಠ ಸಾಮ್ರಾಜ್ಯ ಅಂತ ಕರೆಸಿಕೊಳ್ಳುತ್ತಿದ್ದ ಉಮೈದ್ ಖಲೀಫ್ತನ್ನ ಸೋಲಿಸಿದರು ಅನ್ನೋದು ಕನ್ನಡಿಗರ ಎದೆ ಉಬ್ಬಿಸುವ ಹಾಗೆ ಮಾಡುವ ವಿಷಯ. ಸ್ನೇಹಿತರೆ, ಅದು ಶಕವರ್ಷ 739. ಭಾರತದ ಗುಜರಾತ್ ಮತ್ತು ಸುತ್ತಮುತ್ತಲಿನ ರಾಜ್ಯಗಳ ಮೇಲೆ ಉಮೈದ್ ಖಲೀಫ್ತನ ಸೇನೆ ದಾಳಿ ಮಾಡ್ತಾ ಇತ್ತು. ಗುಜರಾತ್ ಮತ್ತು ಸಿಂಧ್ ಭೂಪ್ರದೇಶದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದ ಸೈಂಧವರು, ಕಚ್ಚಾಛೇಲರು, ಸೌರಾಷ್ಟ್ರರು, ಮೌರ್ಯರು ಹಾಗೂ ಗುರ್ಜರರ ವಿರುದ್ಧ ಆ ಖಲೀಫತ್ನ ಸೇನೆ ದಾಳಿ ಮಾಡ್ತಾ ಇತ್ತು. ಈ ಎಲ್ಲ ಅರಸರು ಅರಬ್ಬರ ದಾಳಿಗೆ ಬೇಸತ್ತು ಹೋಗಿದ್ರು ಮತ್ತು ಅವರ ಮುಂದೆ ಸೋತಿದ್ರು. ಹೀಗಾಗಿ ಅವತ್ತು ಅರಬ್ಬರ ಸೇನೆ ಮೊಟ್ಟ ಮೊದಲ ಬಾರಿಗೆ ದಕ್ಷಿಣದ ಕಡೆಗೆ, ಅಂದರೆ ಅವತ್ತಿನ ನವಸಾರಿ ಕಡೆಗೆ ಮುನ್ನುಗ್ತಾ ಇತ್ತು. ನವಸಾರಿ ಇವತ್ತಿನ ಗುಜರಾತ್ನ ಸೂರತ್ ಬಳಿ ಇರೋ ಭೂಪ್ರದೇಶ. ಆ ಪ್ರದೇಶ ಇಮ್ಮಡಿ ಪುಲಕೇಶಿಯ ಕಾಲದಿಂದಲೂ ಚಾಲುಕ್ಯರ ವಶದಲ್ಲಿಯೇ ಇತ್ತು. ಕ್ರಿಸ್ತಶಕ 642ರಲ್ಲಿ ಪಲ್ಲವರ ಒಂದನೇ ನರಸಿಂಹವರ್ಮನ ಬಾದಾಮಿ ಚಾಲುಕ್ಯರ ವಿರುದ್ಧ ವಿಜಯ ಸಾಧಿಸಿದ ನಂತರವೂ ಕೂಡ ಬಾದಾಮಿಯನ್ನು ಅಷ್ಟೇ ಅವನು ವಶಪಡಿಸಿಕೊಂಡ. ಹೀಗಾಗಿ ಇಮ್ಮಡಿ ಪುಲಕೇಶಿ ಕಾಲದಲ್ಲಿ ಉತ್ತರ ಭಾಗದಲ್ಲಿ ಗೆದ್ದಿದ್ದ ಭೂಪ್ರದೇಶಗಳೆಲ್ಲವೂ ಪುಲಕೇಶಿಯ ಮಕ್ಕಳ ಹಿಡಿತದಲ್ಲೇ ಇದ್ದವು. ಹೀಗಿರುವಾಗಲೇ ಕ್ರಿಸ್ತಶಕ 660ರಲ್ಲಿ ಬಾದಾಮಿ ಚಾಲುಕ್ಯರ ಅಧಿಕಾರವನ್ನು ಹಿಡಿದ ಮೊದಲನೇ ವಿಕ್ರಮಾದಿತ್ಯ ತನ್ನ ಸಹೋದರನೆಲ್ಲ ಸೋಲಿಸಿ ಚಕ್ರವರ್ತಿ ಆಗ್ತಾನೆ. ಹಾಗಂತ ಅವರಿಗೆ ಅನ್ಯಾಯ ಮಾಡಲಿಲ್ಲ, ಅವರನ್ನು ಜೈಲಿಗೂ ಹಾಕಲಿಲ್ಲ, ಕೊಲ್ಲಿಸಲೂ ಇಲ್ಲ. ಬದಲಿಗೆ ಒಬ್ಬೊಬ್ಬರನ್ನು ಒಂದೊಂದು ಕಡೆ ಆಡಳಿತ ಅಧಿಕಾರಿಯನ್ನಾಗಿ ನೇಮಿಸ್ತಾನೆ. ಹೀಗಾಗಿ ಗುಜರಾತ್ನಿಂದ ನಾಸಿಕ್ವರೆಗಿನ ಲಾಟ ಪ್ರದೇಶವನ್ನು ತನ್ನ ಸಹೋದರ ಜಯಸಿಂಹವರ್ಮನಿಗೆ ಆಡಳಿತ ಅಧಿಕಾರಿಯನ್ನಾಗಿ ನೇಮಿಸಿದ್ದ. ಅವರು ನವಸಾರಿಯನ್ನು ಕೇಂದ್ರವಾಗಿಸಿಕೊಂಡು ಆಳ್ವಿಕೆ ಮಾಡ್ತಾ ಇದ್ರು. ಹೀಗಾಗಿ ಅವರು ನವಸಾರಿ ಚಾಲುಕ್ಯರೆ ಅಂತಲೇ ಕರೆಯಲಾಗ್ತಾ ಇತ್ತು. ಇಷ್ಟಾದರೂ ಅವರು ಬಾದಾಮಿ ಚಾಲುಕ್ಯರ ಹಿಡಿತದಲ್ಲೇ ಇದ್ರು. ಬಾದಾಮಿ ಚಾಲುಕ್ಯರಿಗೆ ಸಾಮಂತರಾಗೇ ಇದ್ರು. ಕ್ರಿಸ್ತಶಕ 739ರ ಹೊತ್ತಿಗೆ ನವಸಾರಿಯ ಆಡಳಿತ ಅವನಿಜಾಶ್ರಯ ಪುಲಕೇಶಿಯ ಕೈಗೆ ಬಂತು. ಹೀಗಿರುವಾಗಲೇ ನವಸಾರಿಯ ಮೇಲೆ ಅರಬ್ಬರ ದಾಳಿ ಆಗ್ತಾ ಬಂತು. ಅರಬ್ಬರಿಗೆ ಕರ್ನಾಟಕ ಬಲದ ಬಗ್ಗೆ ಸರಿಯಾಗಿ ಗೊತ್ತಿರಲಿಲ್ಲ. ಇಮ್ಮಡಿ ಪುಲಕೇಶಿಯ ಸಾವಿನ ನಂತರ ಚಾಲುಕ್ಯರು ಬಲ ಕಳ್ಕೊಂಡಿದ್ದಾರೆ ಅಂತಲೇ ಅವರು ತಿಳಿದಿದ್ದರು. ಆದರೆ ಚಾಲುಕ್ಯರ ಸಾಮ್ರಾಜ್ಯದಲ್ಲಿ ಪುಲಕೇಶಿಯಷ್ಟೇ ಬಲಿಷ್ಠ ಅರಸನೊಬ್ಬ ಹುಟ್ಟಿ ಬಂದಿದ್ದ ಹಾಗೂ ಅರಬ್ಬರ ದಾಳಿಯ ಕಾಲಕ್ಕಾಗಲೇ ಚಾಲುಕ್ಯರ ತಮ್ಮ ಬಲವನ್ನು ಗಳಿಸಿಕೊಂಡಿದ್ದ ವಿಷಯ ಅರಬ್ಬರಿಗೆ ತಿಳಿಯದೇ ಹೋಯಿತು. ಹೀಗೆ ಅರಬ್ಬರ ಕಾಲದಲ್ಲಿ ಚಾಲುಕ್ಯ ಸಾಮ್ರಾಜ್ಯದಲ್ಲಿ ಚಕ್ರವರ್ತಿ ಆಗಿದ್ದವನು ಎರಡನೇ ವಿಕ್ರಮಾದಿತ್ಯ. ಈ ಎರಡನೇ ವಿಕ್ರಮಾದಿತ್ಯ ಯುದ್ಧ ಮಾಡೋದಕ್ಕೇನೆ ಹುಟ್ಟಿ ಬಂದಿದ್ದಾನೆ ಅನ್ನೋ ಹಾಗೆ ಶತ್ರುಗಳನ್ನು ಕಾಡಕ್ಕೆ ನಿಂತಿದ್ದ. ಅವನು ಪಲ್ಲವರ ಮೇಲೆ 100 ವರ್ಷಗಳ ಹಿಂದಿನ ಸೇಡಿಗೆ ಪ್ರತೀಕಾರವನ್ನು ಹೇಳೋಕೆ ಹೊರಟಿದ್ದ.
ದಕ್ಷಿಣದಲ್ಲಿ ಗಂಗರ ಸಹಾಯದ ಪಡೆದು ವಿಕ್ರಮಾದಿತ್ಯ ಪಲ್ಲವರನ್ನು 3 ಬಾರಿ ಸೋಲಿಸಿ ಕಂಚಿಯನ್ನು 3 ಬಾರಿ ವಶಪಡಿಸಿಕೊಂಡಿದ್ದ. ಇಲ್ಲಿ ಎರಡನೇ ವಿಕ್ರಮಾದಿತ್ಯ ಈ ನಡೆಗೆ ಕಾರಣ ಏನು ಎಂದು ಹುಡುಕುವ ಇತಿಹಾಸಕಾರರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಕ್ರಿಸ್ತಶಕ 642ರಲ್ಲಿ ಪಲ್ಲವರ ಒಂದನೇ ನರಸಿಂಹವರ್ಮ ಇಮ್ಮಡಿ ಪುಲಿಕೇಶಿಯನ್ನು ಸೋಲಿಸಿದ ವಾತಾಪಿಯನ್ನು ವಶಪಡಿಸಿಕೊಂಡಿದ್ದ. ಚಾಲುಕ್ಯರು 100 ವರ್ಷಗಳಾದರೂ ಅದನ್ನು ಮರೆತಿರಲಿಲ್ಲ. ಆದರೆ ಆ ಅವಮಾನದ ನೋವನ್ನು ಇನ್ನೊಂದು ಬಾಧಿಸಬಾರದು ಅಂತ ಎರಡನೇ ವಿಕ್ರಮಾದಿತ್ಯ 3 ಬಾರಿ ಕಂಚಿಯನ್ನು ವಶಪಡಿಸಿಕೊಳ್ತಾನೆ. ಅಷ್ಟೇ ಅಲ್ಲದೆ ಎರಡನೇ ವಿಕ್ರಮಾದಿತ್ಯ ಇರೋವರೆಗೂ ಚೇರ, ಚೋಳ, ಪಾಂಡ್ಯರು ಕೂಡ ಬಾಲ ಬಿಚ್ಚಿರಲಿಲ್ಲ ಅಂತ ಹೇಳುತ್ತೆ ಇತಿಹಾಸ. ಹೀಗೆ ದಕ್ಷಿಣ ಭಾರತದ ಮೇಲೆ ಸಂಪೂರ್ಣ ಹಿಡಿತವನ್ನು ಹೊಂದಿದ್ದ ಎರಡನೇ ವಿಕ್ರಮಾದಿತ್ಯನ ಕಾಲದಲ್ಲಿ ನವಸಾರಿ ಮೇಲೆ ಅರಬ್ಬರ ದಾಳಿಯಾಯಿತು. ಅವತ್ತಿಗೆ ಉತ್ತರ ಭಾರತದ ಅರಸರು ಬಲ ಕಳ್ಕೊಂಡಿದ್ರು. ಅಲ್ಲಿನ ಚಿಕ್ಕ ಚಿಕ್ಕ ಅರಸೊತ್ತಿಗೆಗಳು ಕೂಡ ಅವರವರಲ್ಲೇ ಯುದ್ಧ ಮಾಡ್ತಾ ಇದ್ವು. ಹೀಗೆ ಭಾರತವನ್ನು ಪ್ರವೇಶಿಸುವುದು ಮತ್ತು ಗೆಲ್ಲುವುದು ಸುಲಭ ಅಂತ ತಿಳಿದ ಅರಬ್ಬರ ಸೇನೆ ಹೀಗಾಗಿ ಅವರ ನವಸಾರಿಯ ಕಡೆಗೆ ದಂಡೆತ್ತಿ ಬರ್ತಾರೆ. ಈ ಮಾಹಿತಿ ಗೊತ್ತಾದ ಕೂಡಲೇ ವಿಕ್ರಮಾದಿತ್ಯ ತನ್ನ ಸೇನೆಯನ್ನು ಅರಬ್ಬರ ಎದುರಿಸುವುದಕ್ಕೆ ಕಳಿಸಿಕೊಟ್ಟ. ಕರ್ನಾಟಕ ಬಲ ಆ ವೀರ ಸೈನ್ಯ ಪಡೆ ಇವತ್ತಿನ ಗುಜರಾತ್ ಭಾಗವನ್ನು ಒಳಗೊಂಡ ನವಸಾರಿ ಪ್ರದೇಶವನ್ನು ಆಡಳಿತ ಮಾಡ್ತಾ ಇದ್ದ ಅವನಿಜಾಶ್ರಯ ಪುಲಿಕೇಶಿಯನ್ನು ಸೇರಿಕೊಂಡಿತು. ಅವನಿಜಾಶ್ರಯನ ಸೇನೆ ಮತ್ತು ಕರ್ನಾಟಕ ಬಲದ ದಾಳಿಗೆ ಅರಬ್ಬರ ಸೈನ್ಯ ದಿಕ್ಕಾಪಾಲಾಗಿ ಓಡಿತು. ಈ ಯುದ್ಧದಲ್ಲಿ ಅವನಿಜಾಶ್ರಯ ಪುಲಿಕೇಶಿ ಮತ್ತು ಕರ್ನಾಟಕ ಬಲದ ಸೈನ್ಯ ಸೇರಿ ಅತಿ ದೊಡ್ಡ ಗೆಲುವನ್ನು ಸಾಧಿಸಿದವು. ಇಡೀ ಗುಜರಾತನ್ನು ಆಕ್ರಮಿಸಿಕೊಂಡು ದಕ್ಷಿಣದ ಕಡೆಗೆ ಬರ್ತಾ ಇದ್ದ ರಕ್ಕಸ ಪಡೆಯನ್ನು ಸದೆಬಡಿದು ಪುನಃ ಸಿಂಧ್ ಕಡೆಗೆ ಓಡಿಸಿದರು. ಈ ಗೆಲುವು ಚಾಲುಕ್ಯರ ಗೆಲುವು ಅಂತಲೇ ಪ್ರಸಿದ್ಧಿಯನ್ನು ಪಡೆಯಿತು. ಹಾಗಾಗಿ ಚಾಲುಕ್ಯ ಸಾಮ್ರಾಟ ಈ ಗೆಲುವನ್ನು ದಕ್ಕಿಸಿಕೊಂಡ ಅವನಿಜಾಶ್ರಯ ಪುಲಿಕೇಶಿಗೆ ದಕ್ಷಿಣ ಪಥ ಸಾಧಾರ ಅಂತಲೂ, ಚಾಲುಕ್ಯರ ಕುಲಾಲಂಕಾರ ಅಂತಲೂ, ಪೃಥ್ವಿ ವಲ್ಲಭ ಅಂತಲೂ ಬಿರುದುಗಳನ್ನು ಕೊಡ್ತಾನೆ. ಹೀಗೆ ಚಾಲುಕ್ಯರ ಬಲ ಅರಬ್ಬರ ವಿರುದ್ಧ ಜಯವನ್ನು ದಾಖಲಿಸುತ್ತೆ. ಸ್ನೇಹಿತರೆ, ಈ ನೆಲದ ಇತಿಹಾಸದ ಬರೀ ಸೋಲಿನ ಕರಾಳ ಕತೆ ಅಲ್ಲ. ಇಲ್ಲಿನ ಅತ್ಯಂತ ಮಹಾವೀರರು ಹುಟ್ಟಿ ಬಂದಿದ್ದಾರೆ, ಇಡೀ ಜಗತ್ತನ್ನೇ ಗೆಲ್ಲುವ ಶಕ್ತಿವಂತರು ಬಂದಿದ್ದಾರೆ. ಆದರೆ ಅವರಿಗಾರಿಗರು ಕಂಡವರ ನೆಲವನ್ನು ಆಕ್ರಮಿಸಿಕೊಂಡು ಕೊಳ್ಳೆ ಹೊಡೆಯುವ ದುರ್ಬುದ್ಧಿಯಾಗಲಿ, ಕತ್ತಿಯ ಅಂಚಿನಲ್ಲಿ ಮತಾಂತರ ಮಾಡುವ ದುರಾಲೋಚನೆಯಾಗಲಿ ಇರಲಿಲ್ಲ. ಹೀಗಾಗಿ ಅವರು ಭಾರತವನ್ನು ಬಿಟ್ಟು ಹೊರಗೆ ದಾಳಿ ಮಾಡೋಕೆ ಹೋಗಲಿಲ್ಲ. ಇದು ಸ್ನೇಹಿತರೆ ನಮ್ಮ ಹೆಮ್ಮೆಯ ಕರ್ನಾಟಕ ಬಲ ಮತ್ತು ಚಾಲುಕ್ಯರ ಬಲದ ಕತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಬರೋಣ. ಜೈ ಹಿಂದ್, ಜೈ ಕರ್ನಾಟಕ.